ಮಾತೃ ಸ್ವರೂಪರಾದ ಪ್ರತಿಯೊಬ್ಬ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕ ಕಾರ್ಯಕರ್ತರಿಗೆ ಈ ದಿನ ಒಂದು ವಿಶೇಷವಾದ breaking news ಬರ್ತಾ ಇದೆ. ನಿಮ್ಮ ಗೌರವಧನ ಹೆಚ್ಚಳ ಹಾಗೂ ಗ್ರ್ಯಾಚ್ಯುಟಿ ನೀಡಿಕೆ ಸಂಬಂಧಪಟ್ಟ ಹಾಗೆ ಒಂದು breaking news ಅಂತಲೇ ಹೇಳ್ಬೋದು. ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಸಚಿವರಾದ Shrimati Lakshmi hebbalkar ಅವರು ಅಂಗನವಾಡಿ ಕಾರ್ಯಕರ್ತರ ಗ್ರ್ಯಾಚ್ಯುಟಿ ನೀಡುವ ಬಗ್ಗೆ ವಿಶೇಷವಾಗಿ ಈ ದಿನ ದಿಢೀರಂತ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಗ್ರ್ಯಾಚ್ಯುಟಿಯನ್ನು ಯಾವಾಗ ಕೊಡ್ತೀವಿ, ಹೇಗೆ ಕೊಡ್ತೀವಿ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಏನೆಲ್ಲ ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ, ಇದರಿಂದ ನಿಮಗಾಗುವ ಉಪಯೋಗಗಳು ಏನು ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳಿಸ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರುವಂಥ ಉತ್ತಮ ವೇದಿಕೆ Sarkari Noukarara Mitra YouTube ಚಾನಲ್ಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ದಿನ ದಿಢೀರಂತ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಆ ಪತ್ರಿಕಾಗೋಷ್ಠಿಯಲ್ಲಿ ಏನು ಹೇಳಿದ್ದಾರೆ ತಿಳಿಯೋಣ ಬನ್ನಿ.
8ನೇ ತಾರೀಕು ಸಾಂಕೇತಿಕವಾಗಿ 4 ಜನರಿಗೆ ಗ್ರಾಚ್ಯುಟಿಯನ್ನು ಕೊಟ್ಟಿದ್ದೇವೆ. ನಮ್ಮ ಅಂಗನವಾಡಿ ಕಾರ್ಯಕರ್ತರ ಸಹಾಯಕಿಯರ ಬೇಡಿಕೆ ಏನು ಅಂತಂದ್ರೆ, 2011ಕ್ಕೆ ಅವರೇನು ಪ್ರಥಮ ಬಾರಿಗೆ ಅವರು ರಿಟೈರ್ಡ್ ಆದರು. ಮುಂಚೆ ಹೇಗಾಗಿತ್ತು, 2011ಕ್ಕಿಂತ ಮುಂಚೆ ಅವ್ರಿಗೆ ರಿಟೈರ್ಮೆಂಟ್ ಪೀರಿಯಡ್ ಇರಲಿಲ್ಲ, ಫಿಕ್ಸ್ ಆಗಿರಲಿಲ್ಲ. 1975ನೇ ಇಸ್ವಿನಲ್ಲಿ ಇಂದಿರಾ ಗಾಂಧೀಜಿಯವರ ಈ ಒಂದು ಟಿ ನರಸಿಂಹಪುರ ಮೈಸೂರಿನಲ್ಲಿ ಅಂಗನವಾಡಿಯನ್ನು ಪ್ರಪ್ರಥಮ ಬಾರಿಗೆ ಶುರು ಮಾಡಿದರು. ಅಲ್ಲಿಂದ ಕೆಲಸ ಮಾಡಿದವರು 2011ರವರೆಗೆ ಅವ್ರಿಗೆ ಇದೇ ವಯಸ್ಸಿಗೆ ನೀವು ರಿಟೈರ್ಡ್ ಆಗಬೇಕು ಅಂತ ಕಾನೂನು ಇರಲಿಲ್ಲ. ಬಟ್ 2011ಕ್ಕೆ ಬಂದ ಮೇಲೆ ಅವ್ರ ರಿಟೈರ್ಮೆಂಟ್ ಸ್ಟಾರ್ಟ್ ಆಯಿತು. ಸೊ ಅವರ ಬೇಡಿಕೆ 2011ರಿಂದ ನಮಗೆ ಕೊಡಿ ಅಂತ. ಆದರೆ 2023 ಫೆಬ್ರವರಿನಲ್ಲಿ, ಫೆಬ್ರವರಿ 17ರಂದು ಬೊಮ್ಮಾಯಿಯವರ ಸರ್ಕಾರ ಒಂದು ಡಿಸಿಷನ್ ಮಾಡ್ತು. 2023ರ ನಂತರ ಯಾರು ರಿಟೈರ್ಡ್ ಆಗ್ತಾರೋ ಯಾರು ಅಂಥವ್ರಿಗೆ ನಾವು ಗ್ರ್ಯಾಚ್ಯುಟಿಯನ್ನು ಕೊಡಬೇಕು ಅಂತ ಸರ್ಕಾರದ ಆದೇಶ ಇದೆ. ಸೊ ಅದಕ್ಕೆ ನಾವು ಕೂಡ ಈಗ ವಿಚಾರ ಮಾಡ್ತಾ ಇದ್ದೀವಿ, 11ರಿಂದ ಕೊಡಬೇಕು, 23ರಿಂದ ಕೊಡಬೇಕು, ಅಥವಾ ಎರಡೆರಡು ವರ್ಷ ಮಾಡಿಕೊಂಡು ಅವರ ಬೇಡಿಕೆಯನ್ನು ಈಡೇರಿಸಬೇಕು ಅಂತ. ಬಟ್ ಗ್ರ್ಯಾಚ್ಯುಟಿಯನ್ನು ನಾವು ಈಗಾಗಲೇ 39 ಕೋಟಿಯನ್ನು ನಾವು 23ನೇ ವರ್ಷದಿಂದ 2023ನಿಂದ ಯಾರು ರಿಟೈರ್ಡ್ ಆಗಿದ್ದಾರೆ ಅವ್ರಿಗೆ 39 ಕೋಟಿ ಗ್ರ್ಯಾಚ್ಯುಟಿಯನ್ನು ನಾವು ಹಂತ ಹಂತವಾಗಿ ಕೊಡ್ತಾ ಇದ್ದೀವಿ.
ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಸಚಿವರಾದ Shrimati Lakshmi hebbalkar ಅವರು ಈ ದಿನ ನಡೆಸಿದಂಥ ಪತ್ರಿಕಾಗೋಷ್ಠಿಯ ಬಗ್ಗೆ ನನಗೊಬ್ಬನಿಗೆ ಅಲ್ಲ, ಸಮಸ್ತ ಅಂಗನವಾಡಿ ಕಾರ್ಯಕರ್ತರಿಗೂ ಕೂಡ ಆಕ್ಷೇಪಣೆ ಇದ್ದೇ ಇದೆ.
ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸುತ್ತಾ, 2011ರಿಂದ ರಿಟೈರ್ಮೆಂಟ್ಗಳು ಸ್ಟಾರ್ಟ್ ಆಯಿತು ಅಂಗನವಾಡಿದು. ಆದರೆ ಗ್ರ್ಯಾಚ್ಯುಟಿಯನ್ನು ಮಾತ್ರ 2023ರಿಂದ ಕೊಡ್ತಾ ಇದ್ದೀವಿ, ಹಿಂದಿನ ಸರ್ಕಾರ ನಿರ್ಧಾರ ಮಾಡಿರುವಂಥ ಪ್ರಕಾರ ಕೊಡ್ತೀವಿ ಅಂತ ಹೇಳಿದರೆ ಇದು ಅಸಮಂಜಸ. 4,09,000 ಕೋಟಿ ಬಜೆಟ್ ಇರುವಂತಹ ಕರ್ನಾಟಕ ರಾಜ್ಯದಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಕೇವಲ ಒಂದು 300 ಕೋಟಿ ಖರ್ಚು ಮಾಡಿ 2011ರಿಂದ ರಿಟೈರ್ಡ್ ಆದಂಥ ಪ್ರತಿಯೊಬ್ಬರಿಗೂ ಗ್ರ್ಯಾಚ್ಯುಟಿ ಪಿಂಚಣಿ ಸೌಲಭ್ಯಗಳನ್ನು ಕೊಡೋಕ್ಕೆ ಏನು ಕಷ್ಟ ಆಗತ್ತೆ? ಎಲ್ಲೋ ಇದು ಮಾಡ್ತೀವಿ. ನಮ್ಮ ತಾಯಂದಿರು, ಮಕ್ಕಳ ವಿದ್ಯಾಭ್ಯಾಸ ಹಾಗೂ ಬಾಣ್ತೀರರು ಬಸರಿಯರ ಆರೋಗ್ಯವನ್ನು ಕಾಪಾಡುವಂಥ ಅಂಗನವಾಡಿ ಕಾರ್ಯಕರ್ತರ ಬಗ್ಗೆ ಯಾಕೆ ನಿರ್ಲಕ್ಷ್ಯವನ್ನು ತೋರ್ತಾ ಇದ್ದೀರಿ? ದಯವಿಟ್ಟು ಪ್ರತಿಯೊಬ್ಬರಿಗೂ ಗ್ರ್ಯಾಚ್ಯುಟಿಯನ್ನು ನೀಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು. ರಾಜ್ಯ ಸರ್ಕಾರದಂತೆ ಕೇಂದ್ರ ಸರ್ಕಾರದ ಪಾತ್ರ ಕೂಡ ಇದ್ದೇ ಇರುತ್ತೆ. ಕೇಂದ್ರ ಸರ್ಕಾರ ಗುಜರಾತ್ ಹೈಕೋರ್ಟ್ನ ಆದೇಶದಂತೆ ಪ್ರತಿಯೊಬ್ಬ ಅಂಗನವಾಡಿ ಕಾರ್ಯಕರ್ತರನ್ನ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡೋ ಅನುದಾನವನ್ನು ಬಿಡುಗಡೆ ಮಾಡಬೇಕು, ಗೌರವಧನವನ್ನು ಹೆಚ್ಚಳ ಮಾಡುವಂಥ ಕೆಲಸಕ್ಕೆ ಕೈ ಹಾಕಬೇಕು. ಅದೇ ರೀತಿ ರಾಜ್ಯ ಸರ್ಕಾರ ಬಜೆಟ್ನಲ್ಲಿ ಕೇವಲ 1,000 ರೂಪಾಯಿ ಅಂಗನವಾಡಿ ಕಾರ್ಯಕರ್ತರಿಗೆ, 750 ರೂಪಾಯಿ ಸಹಾಯಕ ಕಾರ್ಯಕರ್ತರಿಗೆ ಹೆಚ್ಚಳ ಮಾಡಿದೆ ಗೌರವಧನ. ಇದು ಏನಕ್ಕೂ ಸಾಕಾಗಲ್ಲ. ದಯವಿಟ್ಟು ನೀವು ಕೊಟ್ಟ ಭರವಸೆಯನ್ನು ಈಡೇರಿಸಿಕೊಳ್ಳಿ. ಆರನೇ ಗ್ಯಾರಂಟಿಯಾದ ಅಂಗನವಾಡಿ ಕಾರ್ಯಕರ್ತರಿಗೆ 15,000 ರೂಪಾಯಿ ಹಣವನ್ನು ಕೊಡ್ತೀವಿ ಅಂತ ಹೇಳಿದ್ರಿ. ನೀವು ಮಾತು ಕೊಟ್ಟು 2 ವರ್ಷ ಆದರೂ ಕೂಡ ಇದುವರೆಗೆ ಈಡೇರಿಲ್ಲ. ಈಗ ನೋಡಿದರೆ ಗ್ರ್ಯಾಚ್ಯುಟಿ ವಿಚಾರದಲ್ಲಿ ಈ ರೀತಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀರಿ. ದಯವಿಟ್ಟು ಪ್ರತಿಯೊಬ್ಬ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕ ಕಾರ್ಯಕರ್ತರ ಬಗ್ಗೆ ಕರುಣೆ ಇರಲಿ. ಅವರಿಗೆ ನ್ಯಾಯಯುತವಾಗಿ ಸಿಗಬೇಕಾಗಿರುವಂಥ ಗ್ರ್ಯಾಚ್ಯುಟಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿ. ಕರ್ನಾಟಕ ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟ್ ಗ್ರ್ಯಾಚ್ಯುಟಿ ಬಗ್ಗೆ ಕೊಟ್ಟಂಥ ತೀರ್ಪನ್ನು ಇಂಪ್ಲಿಮೆಂಟ್ ಮಾಡುವಂಥ ಕೆಲಸ ಮಾಡಿ. ಪ್ರತಿಯೊಬ್ಬರಿಗೂ ಗ್ರ್ಯಾಚ್ಯುಟಿಯನ್ನು ಕೊಡುವಂಥ ಕೆಲಸ ಮಾಡಿ. ದಯವಿಟ್ಟು ಅಂಗನವಾಡಿ ಕಾರ್ಯಕರ್ತರು ಕೂಡ ನಿಮ್ಮ ಮನೆ ಮಕ್ಕಳು ಅಂದ್ಕೊಂಡು, ಮನೆಯ ಒಬ್ಬ ಸದಸ್ಯರು ಅಂದ್ಕೊಂಡು ಅವರಿಗೆ ಸಿಗಬೇಕಾದಂಥ ನ್ಯಾಯಯುತ ಸೌಲಭ್ಯಗಳನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿ. ತಕ್ಷಣ ಅಂಗನವಾಡಿ ಕಾರ್ಯಕರ್ತರ ಗೌರವಧನವನ್ನು ಹೆಚ್ಚಿಸುವಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ ಕೈ ಹಾಕಬೇಕು. ಗ್ರ್ಯಾಚ್ಯುಟಿಯನ್ನು 2011ರಿಂದ ರಿಟೈರ್ಡ್ ಆದಂಥ ಪ್ರತಿಯೊಬ್ಬರಿಗೂ ಗ್ರ್ಯಾಚ್ಯುಟಿ ಪಿಂಚಣಿ ಸೌಲಭ್ಯವನ್ನು ಕೊಡಬೇಕು. ಅವರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು. ಸಂಬಳ ಸಹಿತ ವೈದ್ಯಕೀಯ ರಜೆಯನ್ನು, ವೈದ್ಯಕೀಯ ಸೌಲಭ್ಯಗಳನ್ನು ಕೊಡಬೇಕು ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.